ಊಟದ ಭಾಗ್ಯ. ಹೈಕೋರ್ಟ್ ಏಕಸದಸ್ಯ ಪೀಠದಲ್ಲಿ ಇವತ್ತು ವಿಚಾರಣೆ ಆಗುತ್ತೆ. darshan ಮನೆ ಊಟ, ಹಾಸಿಗೆ, ಪುಸ್ತಕ ಕೋರಿ ಒಂದು ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ರು. ಈಗಾಗಲೇ ಮ್ಯಾಜಿಸ್ಟ್ರೇಟ್ ಕೋರ್ಟ್ನಿಂದ ಅರ್ಜಿ ವಜಾಗೊಂಡಿದೆ. ಜೈಲು ಅಧಿಕಾರಿಗಳಿಂದಲೂ ಕೂಡ ದರ್ಶನ್ಗೆ ಆ ಅರ್ಜಿಯನ್ನು ಸಲ್ಲಿಕೆ ಮಾಡಿದ್ದಾರೆ. ಅದನ್ನ ತಿರಸ್ಕಾರ ಮಾಡಬೇಕು ಅನ್ನುವಂಥ ಅರ್ಜಿ ಕೂಡ ಸಲ್ಲಿಕೆ ಆಗಿದೆ. ಹೈಕೋರ್ಟ್ಗೆ ವರದಿ ಕೂಡ ಅಧಿಕಾರಿಗಳು ಸಲ್ಲಿಕೆ ಮಾಡಿದ್ದಾರೆ. ಯಾವುದೇ ಕಾರಣಕ್ಕೂ ಮನೆ ಊಟಕ್ಕೆ ಅವಕಾಶ ಕೊಡಬಾರದು ಅಂತ ಆಕ್ಷೇಪಣೆ ಕೂಡ ಅಧಿಕಾರಿಗಳಿಂದ. ಕಾರಣ ಇಷ್ಟೇ, ಒಬ್ರಿಗೆ ಅವಕಾಶ ಮಾಡಿಕೊಟ್ರೆ ಉಳಿದ ಕೈದಿಗಳು ಕೂಡ ಅದನ್ನೇ ಕೇಳ್ತಾರೆ. ಸೊ ಎಲ್ಲರೂ ಕೂಡ ಅದೇ ರೀತಿ ಮನವಿ ಮಾಡ್ಕೊಳ್ಳೋದಕ್ಕೆ ಪ್ರಾರಂಭ ಆಗುತ್ತೆ. ಹಾಗಾಗಿ ಯಾರಿಗೂ ಕೂಡ ಅವಕಾಶ ಸಿಗಬಾರದು.
ಇನ್ನು ಹೊರಗಡೆ ಬಿಂದಾಸಾಗಿ ಓಡಾಡ್ತಾ ಇದ್ದ darshan ಪವಿತ್ರ ಜೈಲಿಗೆ ಹೋದ್ಮೇಲೆ ದೂರ ದೂರವಾಗಿದ್ದರು. ಇವರಿಬ್ಬರ ನಡುವೆ ಬ್ರಿಡ್ಜ್ ಆಗಿರೋದೇ parappana agrahara ಕ್ಕೆ ಬಂದಿರೋ ವೈದ್ಯರು. ಇದು ಮೇನೆ ಪ್ಯಾರ್ ಕೆ ಪಿಕ್ಚರ್ ನೋಡಿದಿರ ನೀವು?
ಹೌದು,
ಹಮ್ ಆಪ್ಕೆ ಕೋನ್ ಪಿಕ್ಚರ್ ನೋಡಿದ್ರೆ? ಮೇನೆ ಮೇನೆ ಪ್ಯಾರ್ ಕೆ ಪಿಕ್ಚರಲ್ಲಿ ಸಲ್ಮಾನ್ ಖಾನ್ ಮತ್ತು ಭಾಗ್ಯಶ್ರೀ ನಡುವೆ ಒಂದು ಮೀಡಿಯೇಟರ್ ಆಗಿದ್ದದ್ದು ಯಾರು ಗೊತ್ತಾ? ಒಂದು ಪಾರಿವಾಳ, ಕಬೂತರ್ ಜಾ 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 ಅಂತ.
ಪಾರಿವಾಳ ಜಾ ಜಾ ಅಂತ.
ಆಮೇಲೆ ಹಮ್ ಆಪ್ಕೆ ಕೋನಲ್ಲಿ ಸಲ್ಮಾನ್ ಖಾನ್ ಮತ್ತು ಮಾಧುರಿ ದೀಕ್ಷಿತ್ ನಡುವೆ ಒಂದು ಮೀಡಿಯೇಟರ್ ಆಗಿದ್ದದ್ದು ಒಂದು ನಾಯಿ, ಅಂದರೆ ಒಂದು ಪುಟ್ಟ ನಾಯಿ ಮರಿ ಅಂತೇಳಿ.
ಇಲ್ಲಿ ವೈದ್ಯರು,
ಇಲ್ಲಿ ಇವರು ಇಲ್ಲಿ ಇಲ್ಲಿ ಡಾಕ್ಟ್ರ್ ಅಂತೆ.
ಡಾಕ್ಟರ್ಸ್.
ಅದು ಹೆಂಗೆ ಅಂತ ನೀವು ಆಲೋಚನೆ ಆಗ್ಬೋದು. ಅಂದರೆ ಅವರಿಬ್ಬರನ್ನ ಮೀಟ್ ಮಾಡಿಸೋದು ಅವರ ಕೆಲಸ ಅಂತ. ಹೆಂಗೆ ಈ ರಿಪೋರ್ಟ್ ನೋಡಿ.
Republic Kannada ದಲ್ಲಿ ಜೈಲಿನ ಮತ್ತೊಂದು ಕರ್ಮಕಾಂಡ. parappana agrahara ದಲ್ಲಿದ್ರು ಕದ್ದು ಮುಚ್ಚಿ ಮೀಟಿಂಗ್. darshan ಹಾಗೂ pavithra gowda parappana agrahara ಸೇರಿ ಎರಡು ತಿಂಗಳಾಗ್ತಾ ಬರ್ತಿದೆ. ಜೈಲಿಗೆ ಸೇರಿದ ಮೇಲೆ ದೂರ ದೂರವಾಗಿರೋ ಪ್ರಣಯ ಪಕ್ಷಿಗಳಿಗೆ ಮೀಟ್ ಆಗಲು ಸ್ವಲ್ಪ ಅವಕಾಶ ಸಿಕ್ಕಿದ್ರೂ ಮಿಸ್ ಮಾಡ್ತಿಲ್ಲ. ಒಬ್ಬರಿಗೊಬ್ಬರು ಮೀಟ್ ಆಗಲು ಖತರ್ನಾಕ್ ಪ್ಲಾನ್ ಒಂದನ್ನ ಮಾಡಿದ್ದಾರೆ. ಜೈಲು ಅಧಿಕಾರಿಗಳನ್ನ ಬಳಸಿಕೊಂಡು ಆರೋಗ್ಯದ ನೆಪ ಹೇಳಿ ಮೀಟ್ ಆಗ್ತಿದ್ದಾರೆ. ಮೀಡಿಯೇಟರ್ ಆಗ್ತಿದ್ದಾರಾ ಜೈಲಿನ ವೈದ್ಯರು? ಹೌದು, Republic Kannada ದಲ್ಲಿ ಜೈಲಿನ ಮತ್ತೊಂದು ಕರ್ಮಕಾಂಡ ಬಯಲಾಗಿದೆ. darshan ಹಾಗೂ pavithra gowda ಭೇಟಿಗೆ ಹೊಸ ಉಪಾಯ ಕಂಡುಹಿಡಿದಿದ್ದಾರೆ. ಆರೋಗ್ಯದ ನೆಪ ಹೇಳಿ ಪದೇ ಪದೇ ಆಸ್ಪತ್ರೆಗೆ ಭೇಟಿ ನೀಡುತ್ತಿದ್ದಾರೆ. ಇದಕ್ಕೆ ಜೈಲು ಆಸ್ಪತ್ರೆಯ ವೈದ್ಯರುಗಳು ಸಾಥ್ ನೀಡುತ್ತಿದ್ದಾರೆ. ಆರೋಗ್ಯದ ನೆಪ ಹೇಳಿ ವೈದ್ಯರನ್ನ ಭೇಟಿ ಮಾಡೋ pavithra gowda ಹಾಗೂ ದರ್ಶನ್ಗೆ ಒಂದೇ ಸಮಯದಲ್ಲಿ ಬರುವಂತೆ ಸೂಚಿಸುತ್ತಿದ್ದರಂತೆ. ಒಂದೇ ಟೈಮಿಗೆ ಜೈಲು ಆಸ್ಪತ್ರೆ ಬಳಿ ಸೇರುವ ದಾಸ ಹಾಗೂ ಲಿಪ್ಸ್ಟಿಕ್ ರಾಣಿ ಗಂಟೆಗಟ್ಟಲೆ ಮಾತುಕತೆ ಆದ ಬಳಿಕ ವಾಪಸ್ ಆಗ್ತಿದ್ದಾರಂತೆ. ಹೀಗೆ ಇಬ್ಬರನ್ನ ಭೇಟಿ ಮಾಡಿಸೋಕೆ ಇಂತಿಷ್ಟು ಹಣ ಅಂತ ಫಿಕ್ಸ್ ಮಾಡ್ತಿದ್ದಾರಂತೆ ಆ ವೈದ್ಯರು. ಹಲವಾರು ವರ್ಷಗಳಿಂದ ಇಲ್ಲೇ ಠಿಕಾಣಿ ಹೂಡಿರುವ ಕೆಲವು ವೈದ್ಯರು ಜೈಲಲ್ಲೇ ಇದನ್ನ ದಂಧೆ ಮಾಡಿಕೊಂಡಿದ್ದಾರೆ. ಹೊರಗಿನಿಂದ ಹಣ ಕೂಡ ಇವರ ಮೂಲಕ ಒಳಗೆ ಹೋಗುತ್ತಂತೆ. ಮೊಬೈಲ್ಸ್ ಕಳ್ಳರಿಗೆ ಸಪ್ಲೈ ಮಾಡಲಾಗ್ತಿದೆಯಂತೆ.
ಇದರ ಬಗ್ಗೆ ಅಧಿಕಾರಿಗಳು ಪ್ರಶ್ನೆ ಮಾಡಿದ್ರೆ ವೈದ್ಯರು ದರ್ಪ ತೋರ್ತಾರಂತೆ. ಹೀಗಾಗಿ darshan ಹಾಗೂ pavithra gowdaಗೆ ವೈದ್ಯರೇ ಕೊಂಡಿ ಆಗಿದ್ದು, ಜೈಲಿನಲ್ಲಿ ಇಬ್ಬರನ್ನ ಸಂಪರ್ಕಿಸುತ್ತಿರೋದು ಯಾರೆಂಬುದು ಗೊತ್ತಾಗಬೇಕಿದೆ. ಇದರಿಂದ parappana agraharaದಲ್ಲಿ ಯಾರು ಹೇಳೋರಿಲ್ಲ ಕೇಳೋರಿಲ್ಲದಂತಾಗಿದೆ. ನವೀನ್ ಶೆಟ್ಟಿ ಕೆರಾಡಿ, Republic Kannada, ಬೆಂಗಳೂರು.
ಅಲ್ಲ ರೀ, ಈ ಹೆಸರು ಯಾರು ಇಡ್ತಾರೆ ಹಿಂಗೆ ಅಂತ?
ಝೀಕಾ
ಹಾಂ, ಆಮೇಲೆ ಆ ಒಂದು ಹಾಡು ಝೀಕ ಅದೇನೋ ಒಂದು ಹಾಡು ಬರುತ್ತಲ್ಲ, ಜಿಂಕ ಜಿಂಕ.
ಹೌದು, ಓಕೆ.
ಹಾಂ ಹೇಳಿ.
ಕರುನಾಡಲ್ಲಿ ಡೆಂಗಿ ಆರ್ಭಟದ ಮಧ್ಯೆ ಈಗ ಝೀಕಾ ವೈರಸ್ನ ಕಾಟ ಶುರುವಾಗಿದೆ. ಜನರಲ್ಲಿ ಆತಂಕ ಮೂಡಿಸ್ತಾ ಇದೆ. ಕಾರಣ ಝೀಕಾ ವೈರಸ್ಗೆ ಮೊದಲ ಬಲಿಯಾಗಿದೆ ರಾಜ್ಯದಲ್ಲಿ. ಶಿವಮೊಗ್ಗದಲ್ಲಿ ಎಪ್ಪತ್ಮೂರು ವರ್ಷದ ವೃದ್ಧ ಮೃತಪಟ್ಟಿದ್ದಾರೆ. ರಾಜ್ಯದಲ್ಲಿ ಒಟ್ಟು ಒಂಬತ್ತು ಝೀಕಾ ವೈರಸ್ ಕೇಸ್ ಈಗ ಪತ್ತೆಯಾಗಿದೆ. ಶಿವಮೊಗ್ಗದಲ್ಲಿ ಮೂರು, ಬೆಂಗಳೂರಿನಲ್ಲಿ ಆರು ಕೇಸ್ ಪತ್ತೆಯಾಗಿದೆ. ಜಿಗಣಿ ಪ್ರದೇಶದಲ್ಲಿ ಆರು ಜನರಿಗೆ ವೈರಸ್ ಕಾಣಿಸಿಕೊಂಡಿದೆ ಅಂತೆ. ಗರ್ಭಿಣಿ ಸೇರಿದಂತೆ ಆರು ಜನರಲ್ಲಿ ಝೀಕಾ ವೈರಸ್ ಪತ್ತೆಯಾಗಿದೆ. ಕಟ್ಟುನಿಟ್ಟಿನ ಕ್ರಮಕ್ಕೆ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಸೂಚನೆ ಕೊಟ್ಟಿದ್ದಾರೆ. ಹಾಗಾಗಿ ಜಿಗಣಿ ವಲಯಕ್ಕೆ ಸದ್ಯ ಆರೋಗ್ಯಾಧಿಕಾರಿಗಳು ಕೂಡ ಭೇಟಿ ಕೊಟ್ಟಿದ್ದಾರೆ, ಮಾಹಿತಿ ಪಡೆದುಕೊಳ್ತಿದ್ದಾರೆ. ಸದ್ಯ ಸೋಂಕಿತರ ಬಗ್ಗೆ ಒಂದಷ್ಟು ನಿಗಾ ವಹಿಸಲಾಗ್ತಾ ಇದೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಇಷ್ಟು ದಿನ ರಾಜ್ಯದಲ್ಲಿ ಡೆಂಗಿ ಆರ್ಭಟ ಆಯಿತು, ಅದರ ಮಧ್ಯದಲ್ಲಿ ಈಗ ಝೀಕಾ ಕಾಟ ಕೂಡ ಶುರುವಾಗ್ತಾ ಇದೆ. ಡೆಂಗಿ ಅಂದ್ರೆ ಒಬ್ರಿಂದ ಒಬ್ರಿಗೆ ಸ್ಪ್ರೆಡ್ ಆಗಲ್ಲ, ಸೊಳ್ಳೆಗಳಿಂದ ಹರಡುವಂತಹ ರೋಗ. ಆದ್ರೆ ಝೀಕಾ ವೈರಸ್ ಹಾಗಲ್ಲ, ಒಬ್ರಿಂದ ಒಬ್ರಿಗೆ ಹರಡುವಂತದ್ದು. ಹಾಗಾಗಿ ನಿಗಾ ವಹಿಸಲೇಬೇಕು, ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಲೇಬೇಕಾದಂತ ಅನಿವಾರ್ಯತೆ ಇದೆ.
ಓಕೆ, ಎಷ್ಟೆಷ್ಟು ಬರುತ್ತೆ ರೀ ಈ ಮಲೇರಿಯಾ, ಡೆಂಗಿ ಇದೇ ಸಾಕಾಗೋಗಿದೆ.
ಕರೋನಾ.
ಮತ್ತೊಂದು ಕಡೆ ಇದು ಜಾಸ್ತಿ ಜಾಸ್ತಿ ಜಿಕಾ ವೈರಸ್ ಮೊದಲ ಬಲಿಯಾಗಿದೆ.
ಹೌದು
ಸೊ ಹಾಗಾಗಿ ಅದರ ಬಗ್ಗೆ ಕೂಡ ಏನೆಲ್ಲ ಜಾಗರೂಕತೆ ವಹಿಸಬೇಕು. ಆದರೆ ನನಗೆ ಭಾಳ ಆಶ್ಚರ್ಯ ಆಗೋದು, ಈ ಚಂಡಮಾರುತಕ್ಕೆ ಇಡುವ ಹೆಸರು ಕತ್ರಿನಾ ಅಂತೆಲ್ಲ ಇರುತ್ತೆ, ಆಮೇಲೆ ಜಿಕಾ, ಎಷ್ಟೊಳ್ಳೆ ಹೆಸರು ನೋಡಿ.
ಹೌದು ಹಾ ಹೌದು ಹಾ
ಹಾಂ, ಈ ಹೆಸರು ಯಾರು ಇಡ್ತಾರೆ ಅನ್ನೋದು ವೆರಿ ಇಂಪಾರ್ಟೆಂಟು.
ಹೌದು.
ಎನಿವೇ, ಡೆಂಗಿ ಬೆನ್ನಲ್ಲಿ ಜಿಕಾ ಅಬ್ಬರ ಇದೆ, ಅದರ ಬಗ್ಗೆ ಇನ್ನಷ್ಟು ಮಾಹಿತಿಗಳನ್ನು ಕೊಡ್ತೀವಿ, ಎಷ್ಟು ಜಾಗರೂಕರಾಗಿರಬೇಕು ಅಂತೇಳಿ. ಈಗೊಂದು ಬ್ರೇಕ್ ಬ್ರೇಕ್ ಆದ ನಂತರ ಒಂದು ರೇಪ್ ಕೇಸ್ ವಿಚಾರವಾಗಿ ಹೇಳಿದ್ವಿ, ನೆನ್ನೆ ಮೊನ್ನೆ ಹೇಳಿದ್ವಿ. ಎಚ್ ಎಸ್ ಆರ್ ಲೇಔಟ್ನಲ್ಲಿ ಒಂದು ಹೆಣ್ಣುಮಗಳು ಡ್ರಾಪ್ ಕೇಳಿದ್ಲು. ಆ ಡ್ರಾಪ್ ಕೇಳೋ ನೆಪದಲ್ಲಿ ಆಕೆಯನ್ನು ರೇಪ್ ಮಾಡುವಂಥ ಪ್ರಯತ್ನಗಳಾಯಿತು, ಆಮೇಲೆ ಎಫ್ ಐ ಆರ್ ಆಯಿತು, ಎಲ್ಲ ಆಯಿತು. ಇದೀಗ ಅದಕ್ಕೊಂದು ಟ್ವಿಸ್ಟ್ ಬಂದಿದೆ. H S R layout rape ಸಂತ್ರಸ್ತೆ ವಿರುದ್ಧ F I R, auto driver ನೀಡಿದ ದೂರು ಆಧರಿಸಿ ಕೇಸು. ಸದ್ಯ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರೋ ಯುವತಿ. ಘಟನೆ ದಿನ ಕಂಠಪೂರ್ತಿ ಕುಡಿದಿದ್ದ ಯುವತಿ ಕಂಠಪೂರ್ತಿ ಕುಡಿದು ಅಡ್ಡಾದಿಡ್ಡಿ ಕಾರು ಚಾಲನೆ ಮಾಡಿದ್ರಂತೆ. ಇನ್ನು ಮಂಗಳಾ ಜಂಕ್ಷನ್ ಬಳಿ ಅಪಘಾತ ಮಾಡಿದ್ದ ಯುವತಿ ಎರಡು ಆಟೋಗಳಿಗೆ ಡಿಕ್ಕಿ ಹೊಡೆದಿದ್ದಾರೆ. ಆಟೋ ಚಾಲಕರ ಜೊತೆ ಕಿರಿಕ್ ಮಾಡಿಕೊಂಡಿದ್ದಾರೆ. ಆಟೋ ಚಾಲಕ ನೀಡಿದ ದೂರಿನ ಅನ್ವಯ ಕೇಸ್ ದಾಖಲಾಗಿದೆ. ಆಡುಗೋಡಿ ಸಂಚಾರಿ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಎರಡು ಆಟೋಗಳಿಗೆ ಡಿಕ್ಕಿ ಹೊಡೆದು ಪೋರಮ್ಮಾಲ್ ಕಡೆ ಆಕೆ ಹೋಗಿದ್ಲು. ಅಜಾಗರೂಕತೆ ಮತ್ತು ಅತಿವೇಗದ ಚಾಲನೆ ಮಾಡಿದ್ದ ಆರೋಪ. ಎರಡು ಆಟೋಗಳು ಜಖಂ ಆಗಿದ್ದು ಫಾಲೋ ಮಾಡಿ ಪ್ರಶ್ನಿಸಿದ್ದಾಗ ಜಗಳ ಆಗಿದೆ. ಆಟೋ ಡ್ರೈವರ್ ಜೊತೆ ಜಗಳ ಮಾಡಿಕೊಂಡಿದ್ದ ಯುವತಿ ಜಗಳದ ನಂತರ ಕಾರು ಅಲ್ಲೇ ಬಿಟ್ಟು ಹೋಗಿದ್ಲು.
ಈ ವೇಳೆ ಆಕೆ ಸ್ನೇಹಿತ ಚಾಲಕರ ಜೊತೆ ವಾದ ಮಾಡುವಾಗ ಅಲ್ಲಿಂದ ಹೋಗಿದ್ದ ಯುವತಿ ಮೊಬೈಲ್ ಪಬ್ನಲ್ಲಿ ಬಿಟ್ಟು ಬಂದಿದ್ದಕ್ಕೆ ಅಲ್ಲಿಗೆ ಹೋಗ್ತಾಳೆ ಯುವತಿ. ಅಷ್ಟರಲ್ಲಿ ಆಕೆ ಸ್ನೇಹಿತ ಕಾರು ಬಿಟ್ಟು ಯುವತಿಯನ್ನ ಹುಡುಕೋಕೆ ಹೋಗಿದ್ದ. ಈ ವೇಳೆ ಇಬ್ಬರು ಒಬ್ಬರಿಗೊಬ್ಬರು ತಪ್ಪಿಸಿಕೊಂಡಿದ್ದಾರೆ. ನಂತರ ಅಪರಿಚಿತ ವ್ಯಕ್ತಿಯಿಂದ ಡ್ರಾಪ್ ಕೇಳಿ ಹೋಗಿದ್ದ ಯುವತಿ ಈ ವೇಳೆ ಯುವತಿಯ ಮೇಲೆ ಅತ್ಯಾಚಾರದ ಯತ್ನ. ಸದ್ಯ ಯುವತಿಯ ವಿರುದ್ಧ ಅಜಾಗರೂಕತೆ ಮತ್ತು ಅತಿಯಾದ ಚಾಲನೆ ಆರೋಪದಡಿ ಪ್ರಕರಣ ದಾಖಲಾಗಿದೆ. ರ್ಯಾಶ್ ಡ್ರೈವಿಂಗ್ ಮಾಡಿದ ಆರೋಪದಡಿ ಪ್ರಕರಣ ದಾಖಲಾಗಿದೆ. ಆಟೋ ಚಾಲಕ ಅಜಾಜ್ ನೀಡಿದ ದೂರಿನ ಮೇಲೆ ಪ್ರಕರಣ ದಾಖಲಾಗಿದೆ. ಸದ್ಯ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ಯುವತಿ ಯುವತಿ ಚೇತರಿಸಿಕೊಳ್ತಾ ಇದ್ದ ಹಾಗೆ ಕೇಸ್ ಸಂಬಂಧ ವಿಚಾರಣೆ ಆಗುತ್ತೆ. ನಾನು ಆವಾಗಲೇ ಹೇಳಿದೆ ಹೆಣ್ಮಕ್ಳ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ.
ಕೂಡ ಆಗುತ್ತೆ ಅಂತ ಕೆಲವು.
ನಿನ್ನೆ ಕೂಡ ಹೆಂಗಾಯಿತು, ಆ ಹೆಣ್ಮಗಳು ಯಾರೋ ಒಬ್ಬ ರೇಪ್ ಮಾಡೋಕ್ಕೆ ಹೋದ, ಹಾಗಾಗಿ ಆಕೆ ಕಂಪ್ಲೇಂಟ್ ಕೊಟ್ಟಲು, ಇದಾಯಿತು. ಆಕೆ ಈಗ ಬರ್ತಾ ಇದ್ದಾಗ ಏನಂತಂದರೆ ಇವರಿಬ್ಬರ ಇದರಲ್ಲಿ ಯಾರಿಗೋ ಒಬ್ಬನಿಗೆ ಡ್ರಾಪ್ ಕೇಳ್ತಾಳೆ, ಅವನ ಮೇಲೆ ಎತ್ತಾಕ್ಬಿಟ್ಟಿದ್ದಾಳೋ ಅನ್ನುವಂಥದ್ದು ಬರ್ತಾ ಇದೆ ಡೌಟು.
ಹೌದು ಹೌದು
ಆಯಿತಾ? ಸೊ ಬನ್ನಿ, ಇದರ ಬಗ್ಗೆ ಇನ್ನಷ್ಟು ಹೆಚ್ಚಿನ ಮಾಹಿತಿ ಯಾರು ಕೊಡ್ತಾರೆ?
ಕೊಡ್ತಾರೆ ಮಾದೇಶ್.
ಮಾದೇಶ್ ಕೊಡ್ತಾರೆ. ಮಾದೇಶ್, ಮೊನ್ನೆ ಏನಾಗಿದ್ದದು? ಮೊನ್ನೆ ಈ ಹೆಣ್ಣು ಮಗಳು ಒಂದು ಡ್ರಾಪ್ ಕೇಳಿದ್ಲು. ಡ್ರಾಪ್ ಕೇಳುವಾಗ ಡ್ರಾಪ್ ಕೊಟ್ಟಾತ ಆಕೆಯನ್ನು ಅತ್ಯಾಚಾರ ಮಾಡೋದಕ್ಕೆ ಯತ್ನ ಮಾಡ್ದ ಅಂತೇಳಿ ಆತನ ವಿರುದ್ಧ ಪಾಪ ಏನಾಯಿತು? ಹಾಗಿದ್ರೆ ಆತ ಅಂಥದ್ದೇನು ಮಾಡಲಿಲ್ಲ, ಆತ ಇವಳದೇ ಇದು ಎಲ್ಲ ಡ್ರಾಮಾನ ಏನು ಕತೆ? ಈಗ ಬರ್ತಾ ಇರುವಂಥ ಮಾಹಿತಿ ಪ್ರಕಾರ ಆಕೆ ಅದಕ್ಕಿಂತ ಮೊದಲೇ ಕಂಠಪೂರ್ತಿ ಕುಡಿದಿದ್ಲು, ಕಿರಿಕಿರಿ ಮಾಡಿದ್ಲು. ಡ್ರಾಪ್ ಕೇಳುವಾಗ ಮತ್ತೆ ಆತನ ಮೇಲೆ ಕೂಡ ಆರೋಪ ಮಾಡಿದ್ದಾಳೆ. ಇದನ್ನು ಸ್ವಲ್ಪ ನಮ್ಮ ವೀಕ್ಷಕರಿಗೆ ತಿಳಿಸಿ, ಈ ಟ್ವಿಸ್ಟ್ ಎಲ್ಲಿಗೆ ಬಂದು ನಿಂತಿದೆ ಅಂತೇಳಿ.
ಜಯಪ್ರಕಾಶ್, ಇತ್ತೀಚೆಗೆ ಅಂದ್ರೆ ಮೊನ್ನೆ H S R layout police ಠಾಣಾ ವ್ಯಾಪ್ತಿಯಲ್ಲಿ ಓರ್ವ ಯುವತಿ ಆ ಒಂದು ಬೈಕ್ ಚಾಲಕನ ಮೇಲೆ ಒಂದು ಗಂಭೀರ ಆರೋಪನ ಮಾಡಿದ್ಲು. ಅಂದ್ರೆ ಆತ ಅತ್ಯಾಚಾರಕ್ಕೆ ಯತ್ನ.